ಈ ಮುಸ್ಲಿಂ ಸಮುದಾಯವನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಯಾಕೆ ಇಂಥ ವ್ಯವಸ್ಥೆ ಸೃಷ್ಟಿಯಾಯ್ತು?
ಇಸ್ಲಾಮೋಫೋಬಿಯಾ, ರಾಜಕಾರಣ ಮಾಡಬೇಕು, ಒಡೆದಾಳ್ಬೇಕು, ಏನಾದ್ರೂ ಒಂದು ಕಾರಣ ಬೇಕು.
ಹ್ಮ್ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಒಂದು ಅಟ್ಯಾಕ್ ಆಗಿದಂತ ವಿಚಾರ ಆಗಿರ್ಬೋದು, ಬೆಂಗಳೂರಿನ ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿಯಲ್ಲಿ ಆಗಿದಂತ ವಿಚಾರ ಆಗಿರ್ಬೋದು,
ಇವರು ಎರಡು ಧರ್ಮಗಳ ನಡುವೆ ಜಗಳ ಆಡಿಸ್ಬೇಕು, ಯುದ್ಧ ಮಾಡಿಸ್ಬೇಕು, ಆ ಮೂಲಕ ಇದನ್ನ ಈ ಇಸ್ಲಾಮೋಫೋಬಿಯಾನ ತೋರಿಸಿ ವೋಟ್ ತಗೊಳ್ಬೇಕು.
ಇನ್ನೆಲ್ಲೋ ಒಂದು ಗ್ಯಾಂಗ್ ರೇಪ್ ಆಯ್ತು, ಏನೋ ಒಂದು ವಿಚಾರ ಬಂದಾಗ ಈ ಕಮ್ಯುನಿಟಿಯವರೇ ಇರ್ತಾರೆ ಅಂತ ಹೇಳಿದಾಗ ಕಂಪ್ಲೀಟ್ ಆಗಿ ಅದನ್ನೇ ರಾಜಕೀಯ ದಾಳ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತಲ್ವಾ?
ನಿಮ್ಗೆ ನಿಮ್ ಸುತ್ತ ಇರೋ ಯಾವ್ದಾದ್ರು ಒಬ್ಬ ಮುಸ್ಲಿಂ ಒಬ್ಬ ಕ್ರಿಮಿನಲ್ ಆಗಿ ಕಾಣಿಸ್ತಾನ? ಅವ್ನು ಇವತ್ತು ಆಫೀಸ್ಗೆ ಬಾಂಬ್ ಹಾಕಕ್ ಬಂದಿದ್ದಾನೆ ಅಂತ ಅನ್ಸುತ್ತಾ ನಿಮ್ಗೆ?
ಅದಕ್ಕೊಂದು ಒಂದಷ್ಟು ಸಾಕ್ಷಿಗಳು ಸಿಗ್ತಾ ಹೋಗುತ್ತೆ.
ದೇಶದಲ್ಲಿ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಯೋತ್ಪಾದನೆ ಮತ್ತು ಕೊಲೆ ಆಗಿದ್ದು ಮಹಾತ್ಮ ಗಾಂಧಿ ಅವ್ರದ್ದು. ಅದನ್ನ ಮಾಡಿದ್ದು ನಾಥುರಾಮ್ ಗೋಡ್ಸೆ ಅವರು, ಯಾವುದೇ ಮುಸಲ್ಮಾನ ಅಲ್ಲ.
ಆಮೇಲೆ ಇನ್ನೂ ಒಂದು ಪ್ರಶ್ನೆ ಇಲ್ಲಿ ಏನಂತಂದ್ರೆ, ಈ ಮುಸ್ಲಿಂ ಸಮುದಾಯವನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ಇಂಥ ವ್ಯವಸ್ಥೆ ಸೃಷ್ಟಿಯಾಯ್ತು, ಇದಕ್ಕೆಲ್ಲ ಯಾರ್ ಕಾರಣ ಅಂತ ಹೇಳೋದಾದ್ರೆ ಏನ್ ಹೇಳ್ಬೋದು ಇದಕ್ಕೆ?
ಇಸ್ಲಾಮೋಫೋಬಿಯಾ, ರಾಜಕಾರಣ ಮಾಡಬೇಕು, ಒಡೆದಾಳ್ಬೇಕು, ಏನಾದ್ರೂ ಒಂದು ಕಾರಣ ಬೇಕು.
ಹ್ಮ್
ಆ ಕಾರಣ ಯಾವುದು? ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕೆ ಬಿಜೆಪಿ ತಯಾರಿಲ್ಲ. ದೇಶದಲ್ಲಿರುವ ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕೆ ಬಿಜೆಪಿ ತಯಾರಿಲ್ಲ. ಉನ್ನಾವೋ ಮತ್ತು ಕಥುವಾ ತರಹದ ಇಶ್ಯೂಸ್ಗಳ ಟೈಮಲ್ಲಿ ಇದೇ ಬಿಜೆಪಿಯ ಎಂ ಪಿಗಳು, ಎಂ ಎಲ್ ಎಗಳು ಇನ್ವಾಲ್ವ್ ಆಗಿದ್ರು ಕೂಡ ರೇಪ್ ಆಗಿರೋ ಹೆಣ್ಮಕ್ಳ ವಿರುದ್ಧವಾಗಿ ಬಿಜೆಪಿ ಎಂ ಪಿ ಎಂ ಎಲ್ ಎಗಳ ಪರವಾಗಿ ಬಿಜೆಪಿ ರ್ಯಾಲಿ ಮಾಡುತ್ತೆ. ಸೊ ಇವ್ರುಗಳಿಗೇನು ಅಂತ ಅಂದ್ರೆ, ಇವ್ರುಗಳಿಗೆ ಹೆಣ್ಣು ಮಕ್ಕಳ ವಿಚಾರನೂ ಬೇಕಾಗಿಲ್ಲ, ಇವ್ರುಗಳಿಗೆ ದೇಶದ ಅಭಿವೃದ್ಧಿ ವಿಚಾರ ಬೇಕಾಗಿಲ್ಲ, ಮಹಿಳಾ ರಕ್ಷಣೆಯ ವಿಚಾರ ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದೇನು? ಇವರು ಎರಡು ಧರ್ಮಗಳ ನಡುವೆ ಜಗಳ ಆಡಿಸ್ಬೇಕು, ಯುದ್ಧ ಮಾಡಿಸ್ಬೇಕು, ಆ ಮೂಲಕ ಇದನ್ನ ಈ ಇಸ್ಲಾಮೋಫೋಬಿಯಾನ ತೋರಿಸಿ ವೋಟ್ ತಗೊಳ್ಬೇಕು. ಸೊ ಈ ಕಾರಣಕ್ಕೋಸ್ಕರ ಇವರ ರಾಜಕಾರಣದ ಬೇಳೆಯನ್ನ ಬೇಯಿಸೋದಕ್ಕೋಸ್ಕರ ಸಮಾಜವನ್ನ ಹಾಳು ಮಾಡೋ ಕೆಲಸ ಮಾಡ್ತಿದ್ದಾರೆ.
ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಬಿಜೆಪಿನೇ ಮೇನ್ ಆಗಿ ಈ ತರದ ಒಂದು ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತು ಅಂತ.
ಖಂಡಿತವಾಗ್ಲು ಖಂಡಿತವಾಗ್ಲು ನೀವು ಸುಮ್ಮನೆ ಯಾವತ್ತಾದ್ರೂ ಬಿಜೆಪಿಯ ವಾಟ್ಸ್ಆಪ್ ಗ್ರೂಪ್ಗಳನ್ನ ತೆಗೆದು ನೋಡಿ.
ಹ್ಮ್ ಹ್ಮ್
ದಿನ ಬೆಳಗ್ಗೆ ಆಯ್ತು ಅಂತ ಅಂದ್ರೆ ನಮಗ್ ಸಾವಿರ ಟೆನ್ಷನ್ಸ್ ಇರುತ್ತೆ. ಎಲ್ರಿಗೂ ಏನ್ ಟೆನ್ಷನ್ ಇರುತ್ತೆ? ದುಡಿಬೇಕು, ತಿನ್ನಬೇಕು, ಮಕ್ಳನ್ನ ಸಾಕ್ಬೇಕು, ಅಡ್ಮಿಷನ್ ಮಾಡ್ಬೇಕು. ಇದಿದ್ರೆ ಆ ಬಿಜೆಪಿ ಗ್ರೂಪ್ಗಳು ಓಪನ್ ಮಾಡಿದ್ರೆ, ಆರ್ ಎಸ್ ಎಸ್ ಗ್ರೂಪ್ಗಳು ಓಪನ್ ಮಾಡಿದ್ರೆ ಮೊದಲು ಬರುವಂಥ ವಿಚಾರಗಳೇನು ಅಂತ ಅಂದ್ರೆ, ಮುಸಲ್ಮಾನರನ್ನ ಹೇಗ್ ಕೊಲ್ಬೇಕು, ಮುಸಲ್ಮಾನರನ್ನ ಹೇಗೆ ನಾವು ಟ್ರ್ಯಾಪ್ ಮಾಡ್ಬೇಕು, ಮುಸಲ್ಮಾನರ ಮೇಲೆ ಇಲ್ಲದೆ ಸಲ್ಲದೆ ಇರುವಂತಹ ಆಪಾದನೆಗಳನ್ನ ಹೆಂಗ್ ಹೊರಿಸ್ಬೇಕು. ನಾವು ನೋಡಿದ್ವಿ ಕೋವಿಡ್ ಸಂದರ್ಭದಲ್ಲಿ ಹೆಂಗೆ ನೀಟಾಗಿ ಮುಸಲ್ಮಾನರ ಕೋವಿಡ್ ಹರಡ್ತಿರೋದಂತ ಒಂದು ನರೇಟಿವ್ ಬಿಲ್ಡ್ ಮಾಡಿಬಿಟ್ರು. ಅದಾದ್ಮೇಲೆ ಫ್ಯಾಕ್ಟ್ ಚೆಕ್ಗಳಾಯ್ತು, ಕೋರ್ಟಲ್ಲಿ ವಿಚಾರ ಹೋಯ್ತು, ಆವಾಗ ಗೊತ್ತಾಯ್ತಲ್ವಾ ಯಾರಿಂದ ಆಗಿತ್ತು ಅಂತ. ಸೊ ಹೇಗೆ ದ್ವೇಷವನ್ನ ಹರಡ್ಬೇಕು, ದ್ವೇಷವನ್ನ ಹರಡೋದ್ರ ಮೂಲಕ ವೋಟ್ಗಳನ್ನ ಪೋಲರೈಸ್ ಮಾಡಬೇಕು ಅನ್ನೋದನ್ನಷ್ಟೇ ಯೋಚನೆ ಮಾಡುವಂಥವ್ರು ಈ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಹಬ್ಬುವಂಥ ಸುಳ್ಳು ಸುದ್ದಿಗಳನ್ನ ನಂಬಿಸಿ ನಂಬಿಸಿ ಇವತ್ತು ಯೂತ್ಸ್ನ ತಲೆಯನ್ನ ಕೆಡಿಸಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಇಸ್ಲಾಮೋಫೋಬಿಯಾ ಜಾಸ್ತಿ ಆಗಿದೆ, ಮುಸಲ್ಮಾನರನ್ನ ನೋಡಿದ್ರೆ ದ್ವೇಷ ಹೆಚ್ಚಾಗ್ತದೆ. ನಿಮ್ಗೆ ನಿಮ್ ಸುತ್ತ ಇರೋ ಯಾವ್ದಾದ್ರು ಒಬ್ಬ ಮುಸ್ಲಿಂ ಒಬ್ಬ ಕ್ರಿಮಿನಲ್ ಆಗಿ ಕಾಣಿಸ್ತಾನ?
ಅವ್ನು ಇವತ್ತು ಆಫೀಸ್ಗೆ ಬಾಂಬ್ ಹಾಕಕ್ ಬಂದಿದ್ದಾನೆ ಅಂತ ಅನ್ಸುತ್ತಾ ನಿಮ್ಗೆ?
ಅಲ್ಲ, ಎಲ್ಲಾ ಕಡೆ ಇದಾರೆ ಅಂತಾನೂ ಅಲ್ಲ, ಇಲ್ಲ ಅಂತಾನೂ ಅಲ್ಲ. ಹಾ
ಎಲ್ಲ ಕಡೆನೂ ಈಗ ನೋಡಿ, ಮಂಗಳೂರು ಏರ್ಪೋರ್ಟ್ಗೆ ಯಾರೊಬ್ಬ ರಾವ್ ಅನ್ನುವಂಥವನು ಬಾಂಬ್ ದಾಳಿ ಮಾಡೋದಕ್ಕೆ ಪ್ರಯತ್ನ ಪಟ್ಟ.
ಹ್ಮ್
ಹಂಗಂತ ಎಲ್ಲ ಹಿಂದೂಗಳು ಕೂಡ ಬಾಂಬರ್ಸ್ ಅಂತ ಹೇಳಕ್ಕಾಗತ್ತಾ?
ಅದೇನೇ ಹೇಳ್ತಿರೋದು, ಎಲ್ಲಾ ಕಮ್ಯುನಿಟಿಲೂ ಇದ್ದೇ ಇರ್ತಾರೆ.
ಅಲ್ವಾ? ಹಾಗೆ ಎಲ್ಲಾ ಜಾತಿಗಳಲ್ಲೂ ಎಲ್ಲಾ ಧರ್ಮಗಳಲ್ಲೂ, ಹಿಂದೂಗಳಲ್ಲೂ, ಮುಸಲ್ಮಾನರಲ್ಲೂ, ಜೈನರಲ್ಲೂ, ಸಿಖ್ರಲ್ಲೂ, ಕ್ರೈಸ್ತರಲ್ಲೂ, ಎಲ್ಲಾದ್ರಲ್ಲೂ ಕಳ್ಳರು, ಸುಳ್ರು, ದಗಾಕೋರ್ರು, ದಂಗೆಕೋರ್ರು, ಬಾಂಬರ್ಸು ಎಲ್ಲಾ ಕಮ್ಯುನಿಟಿಗಳೊಳಗಡೆನೂ ಇರ್ತಾರೆ. ಆದ್ರೆ ಒಂದೇ ಕಮ್ಯುನಿಟಿಯನ್ನ ಟ್ಯಾಗ್ ಮಾಡೋದಿದೆಯಲ್ಲ, ಇದು ತಪ್ಪು.
ಹ್ಮ್ ಓಕೆ, ಇಲ್ಲಿ ಮುಸ್ಲಿಂ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ, ಒಂದು ಸಮುದಾಯದ ಸಮುದಾಯವನ್ನೇ ಒಂದಷ್ಟು ಈ ರೀತಿಯ ಟೀಕೆಗಳಿಗೆ ಗುರಿ ಮಾಡ್ತಾರೆ ಅಂದ್ರೆ ಒಂದಷ್ಟು ಎಕ್ಸಾಂಪಲ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಇಲ್ಲ ಅಂತಲ್ಲ, ಅದು ಕೆಲವೊಂದು ಸುದ್ದಿ ಆಗದೆ ಇರಬಹುದು, ಸುದ್ದಿ ಆಗುವಂಥದ್ದು. ಈಗ ನೀವೇ ನೋಡಿದ ಹಾಗೆ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಒಂದು ಅಟ್ಯಾಕ್ ಆಗಿದಂತ ವಿಚಾರ ಆಗಿರ್ಬೋದು, ಬೆಂಗಳೂರಿನ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿಯಲ್ಲಿ ಆಗಿದಂತ ವಿಚಾರ ಆಗಿರ್ಬೋದು, ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದಿದ್ದ ಪ್ರಕರಣಗಳಾಗಿರ್ಬೋದು. ಇಂಥ ಒಂದು ಪ್ರಕರಣಗಳು ಬಂದಾಗ ಅಥವಾ ಇನ್ ಇನ್ನೆಲ್ಲೋ ಒಂದು ಗ್ಯಾಂಗ್ ಆಯ್ತು, ಏನೋ ಒಂದು ವಿಚಾರ ಬಂದಾಗ ಈ ಕಮ್ಯುನಿಟಿಯವರೇ ಇರ್ತಾರೆ ಅಂತ ಹೇಳಿದಾಗ ಕಂಪ್ಲೀಟ್ ಆಗಿ ನಾವು ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ನೀವೇ ಹೇಳಿದ ಹಾಗೆ ಎರಡೂ ಎಲ್ಲಾ ಸಮುದಾಯಗಳಲ್ಲೂ ಕೂಡ ಈ ತರದ ಜನ ಇರ್ತಾರೆ. ಬಟ್ ಇಲ್ಲಿ ಜಾಸ್ತಿ ಈ ಸಮುದಾಯದವರು ಇರ್ತಾರೆ ಅನ್ನೋ ವಿಷಯವನ್ನೇ ಟಾರ್ಗೆಟ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಅದನ್ನೇ ರಾಜಕೀಯ ದಾಳ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತಲ್ವಾ? ಅದಕ್ಕೊಂದು ಒಂದಷ್ಟು ಸಾಕ್ಷಿಗಳು ಸಿಗ್ತಾ ಹೋಗುತ್ತೆ.
ದೇಶದಲ್ಲಿ ಅಲ್ಲ ಅಲ್ಲ ದೇಶದಲ್ಲಿ ಮೊಟ್ಟ ಮೊದಲ ಭಯೋತ್ಪಾದನೆ ಶುರುವಾಗಿದ್ದು ಎಲ್ಲಿಂದ? ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಯೋತ್ಪಾದನೆ ಮತ್ತು ಕೊಲೆ ಆಗಿದ್ದು ಮಹಾತ್ಮ ಗಾಂಧಿಯವ್ರದ್ದು. ಅದನ್ನ ಮಾಡಿದ್ದು ನಾಥುರಾಮ್ ಗೋಡ್ಸೆ ಅವರು, ಯಾವುದೇ ಮುಸಲ್ಮಾನ ಅಲ್ಲ. ಅದಾದ ನಂತರ ಇವತ್ತಿಗೂ ಕೂಡ ದೇಶದಲ್ಲಿ ಪ್ರತಿ ವರ್ಷ ತೊಂಬತ್ತರಿಂದ ತೊಂಬತ್ತೈದರಷ್ಟು ಪೊಲೀಸ್ ಠಾಣೆಗಳ ಮೇಲೆ ಈ ತರದ ಗಲಭೆಗಳಾಗತ್ತೆ. ನೀವೆಲ್ಲ ಹೆಸರು ಹೆಸರು ಹೇಳಿದ್ರಲ್ಲ, ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಪ್ರಕರಣ ಅಥವಾ ಉದಯಗಿರಿ ಪ್ರಕರಣ, ಈ ತರಹದ ಪ್ರಕರಣಗಳಿಗೆ ಒಂದಷ್ಟು ನಮ್ಗೆ ಮೀಡಿಯಾಗಳ ಮೂಲಕ ಅಥವಾ ಸುದ್ದಿಯಾಗಿ ಪ್ರಚಲಿತವಾಗಿ ಸುದ್ದಿಗೆ ಬರುತ್ತೆ. ಅದನ್ನ ಬಿಟ್ಟು ಕೂಡ ತುಂಬಾ ಪ್ರಕರಣಗಳು, ಬೇರೆ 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 ದಾಳಿಗಳು, ತುಂಬಾ ಎಕ್ಸಾಂಪಲ್ಸ್ಗಳು ನಮ್ಮ ಕಣ್ಣು ಮುಂದೆ ಇದಾವೆ. ಸಿಂದಗಿನಲ್ಲಿ ಮಸೀದಿಯ ಮೇಲೆ ಪಾಕಿಸ್ತಾನದ ಬಾವುಟವನ್ನ ಹಾರಿಸಲಾಯಿತು. ಮೊದಲು ಅದನ್ನ ಮುಸಲ್ಮಾನರು ಮಾಡಿದ್ರು ಅಂತ ಹೇಳಿದ್ರು. ಅದಾದ್ಮೇಲೆ ಗೊತ್ತಾಯ್ತು, ತನಿಖೆ ನಡೆದಾಗ ಗೊತ್ತಾಯ್ತು ಅದನ್ನ ಮಾಡಿದ್ದು ಆರ್ ಎಸ್ ಎಸ್ ನವರು ಅಂತ. ಇದನ್ನ ಯಾರು ಹಣೆ ಪಟ್ಟಿಗೆ ಕಟ್ತೀರಾ? ಈಗ ಸೌಜನ್ಯ ಪ್ರಕರಣ ಆಯ್ತು, ಇದ್ರಲ್ಲಿ ಆರೋಪಿ ಅಂತ ತೋರಿಸ್ತವ್ರು ಅಥವಾ ಇವತ್ತು ಆರೋಪಿ ಅಂತ ಮುಂದೆ ನಾವು ಹೇಳ್ತಾ ಇರುವಂತವ್ರು ಅವ್ರು ಯಾವ ಸಮುದಾಯದವರು? ಅವ್ರೇನು ಮುಸ್ಲಿಮ್ಸಾ? ಇವತ್ತು ಎಷ್ಟು ರೇಪ್ಗಳಾಗ್ತಾ ಇರುತ್ತೆ, ಕೊಲೆಗಳಾಗ್ತಾ ಇರುತ್ತೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಹತ್ರ ಶಕ್ತಿ ದೇವತೆ ಇರುವಂತಹ ಒಂದು ಸ್ಥಾನದಲ್ಲಿ ಒಂದ್ ಆರೇಳು ಗಂಟೆ ಸಂದರ್ಭದಲ್ಲಿ ಒಂದು ರೇಪ್ ಆಗುತ್ತೆ, ಒಂದು ಹೆಣ್ಮಗು ರೇಪ್ ಆಗುತ್ತೆ. ಅದನ್ನ ಮಾಡಿದವ್ರು ಯಾರು? ಸೊ ನಮಗೆ ಸೆಲೆಕ್ಟಿವ್ ಔಟ್ರೇಜ್ ನ ಮೂಲಕ ಕಾಣ ಸಿಗುವಂತ ಒಂದಷ್ಟು ವಿಚಾರಗಳು ಮಾತ್ರ ನಮ್ ಕಣ್ಣೆದುರಿಗೆ ಕಾಣ್ತಾ ಇದ್ದಾವೆ. ಇವತ್ತು ಜಾತಿಯ ಕಾರಣಕ್ಕಾಗಿ ಕೊಲೆಗಳು, ಅತಿ ಹೆಚ್ಚು ಹೆಣ್ಮಕ್ಳ ಕೊಲೆಗಳು ಯಾವ್ದು ಏನಾದ್ರು ಎಲ್ಲಾದ್ರೂ ಆಗ್ತಾ ಇದ್ರೆ ಯಾವ ಕಮ್ಯುನಿಟಿಗಳ ನಡುವಲ್ಲಿ ಅನ್ನುವಂಥದ್ದು ನಿಮಗ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಬರೀ ಒಂದು ಕಮ್ಯುನಿಟಿಯನ್ನ ಸೆಲೆಕ್ಟಿವ್ ಔಟ್ರೇಜ್ ಆಗಿ ತೋರಿಸೋ ಅವಶ್ಯಕತೆ ಇಲ್ಲ.
ಉದಯಗಿರಿ ಪ್ರಕರಣ ಯಾಕಾಯ್ತು? ಉದಯಗಿರಿ ಪ್ರಕರಣದ ಹಿಂದೆ ಒಬ್ಬ ಗೋಪಾಲೋ ಏನೋ ಅವನ ಹೆಸರಿದೆ, ಆತ ಮೂರು ಚಿತ್ರಗಳನ್ನ ಹಾಕಿ, ಅಂದ್ರೆ ಮೂರು ರಾಜಕೀಯ ನಾಯಕರ ಚಿತ್ರಗಳನ್ನ ಹಾಕಿ ಅದರ ಮೇಲೆ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಹೆಸರುಗಳನ್ನ ಬರೀತಾನೆ, ತುಂಬಾ ಕೆಟ್ಟದಾಗಿ ಚಿತ್ರಿಸ್ತಾನೆ, ತ್ರೀ ಇಡಿಯಟ್ಸ್ ಅಂತೆಲ್ಲ ಬರೀತಾನೆ. ಎಲ್ರಿಗೂ ಅವರ ಧಾರ್ಮಿಕವಾದಂಥ ಒಂದು ಭಾವನೆಗಳು ಇರುತ್ತೆ, ನಿಮ್ಗೆ ನಿಮ್ದೇ ಆದಂಥ ಒಂದು ಧಾರ್ಮಿಕ ಭಾವನೆ ಇದೆ, ಅದನ್ನ ರೆಸ್ಪೆಕ್ಟ್ ಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ. ಅದನ್ನ ನಾನು ಪ್ರವೋಕ್ ಮಾಡಿ ಪದೇ ಪದೇ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದು ನನ್ ತಪ್ಪ ನಿಮ್ ತಪ್ಪ?
ಅಲ್ಲ, ಪ್ರವೋಕ್ ಮಾಡ್ತಾ ಹೋದ್ರೆ ಎರಡೂ ಕಡೆಯಿಂದ ಇರುತ್ತೆ, ಅವರು ಮಾಡ್ತಾರೆ ಇವರು ಮಾಡ್ತಾರೆ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ ಅಲ್ವಾ?
ಎರಡು ಕಡೆಯಿಂದನೂ ಪ್ರವೋಕ್ ಆಗುತ್ತೆ. ಪ್ರೈಮ ಪ್ರೈಮರಿಲಿ ಅಲ್ಲಲ್ಲ, ನಾನ್ ನಾನ್ ಉದಯಗಿರಿ ಪ್ರಕರಣನ ಸಮರ್ಥನೆ ಮಾಡ್ಕೊಳ್ತಿಲ್ಲ.
ಹಾ,
ಮೊದಲನೇದಾಗಿ ಆತ ಮಾಡಿದ್ದು ತಪ್ಪು ಅಂತ, ಆ ತರಹದ ತಪ್ಪುಗಳನ್ನ ಸ್ಟಾಪ್ ಮಾಡೋದಕ್ಕೆ ಏನ್ ಕ್ರಮಗಳನ್ನ ಕೈಗೊಳ್ಬೇಕು ಅದನ್ನ ಮೊದಲು ಚಿಂತನೆ ಮಾಡ್ಬೇಕು. ಅದಾದ ನಂತರವೂ ಕೂಡ ಅವನ್ನ ಸ್ಟೇಷನ್ ಅಲ್ಲಿ ಕರ್ಕೊಂಡ್ ಬಂದು ಅವನಿಗೆ ಪಫ್ಸು ಟೀ ಕೊಡ್ತಾ, ಮತ್ತೆ ಇದ್ರ ಹಿಂದೆ ಯಾವ ಅಜೆಂಡಾ ಇದೆ ಅನ್ನುವಂಥದ್ದು ಕೂಡ ಅರ್ಥ ಆಗುತ್ತೆ. ಬೇಕು ಬೇಕು ಅಂತಲೇ ಒಂದಷ್ಟು ಜನ ಅಟ್ಯಾಕ್ ಮಾಡಿಸಿರುವಂತ ಸಾಧ್ಯತೆ ಕೂಡ ಇದೆ. ಅದಕ್ಕೆ ತುಂಬಾ ಒಳ್ಳೆ ಎಕ್ಸಾಂಪಲ್ ಅಂದ್ರೆ ಗುಜರಾತ್ ರಿಯೋಟ್ಸ್, ಗುಜರಾತ್ ಅಲ್ಲಿ ಆದಂತ ರಿಯೋಟು. ಗುಜರಾತ್ ಅಲ್ಲಿ ಆ ಒಂದು ಏನ್ ಪ್ರಕರಣ ನಡೆಯುತ್ತೆ, ಆ ಸಂದರ್ಭದಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು ಮುಸ್ಲಿಂ ಹೆಣ್ಮಗಳು ಪ್ರೆಗ್ನೆಂಟ್ ಇರ್ತಾಳೆ, ಅವಳ ಇದಕ್ಕೆ ತ್ರಿಶೂಲವನ್ನ ಚುಚ್ಚಿ ಚಾಕುವನ್ನ ಚುಚ್ಚಿ ಮಗುವನ್ನ ಹೊರಗಡೆ ತೆಗಿತಾರೆ. ಬಲ್ಕಿಸ್ ಬಾನು ಪ್ರಕರಣ, ಬಲ್ಕಿಸ್ ಬಾನು ಪ್ರಕರಣದಲ್ಲಿ ಗ್ಯಾಂಗ್ ರೇಪನ್ನ ಮಾಡ್ತಾರೆ ಬಲ್ಕಿಸ್ ಬಾನು ಮೇಲೆ. ಹಂಗಂತ ಇಡೀ ಹಿಂದೂಗಳು ಗ್ಯಾಂಗ್ ರೇಪಿಸ್ಟ್ಗಳು ಅಂತ ನಾವು ಕರೆಯಕ್ಕಾಗತ್ತಾ? ಅಥವಾ ಇಡೀ ಗುಜರಾತ್ನ ಜನ ರೇಪಿಸ್ಟ್ಗಳು ಅಂತ ನಾವು ಹೇಳಕ್ಕಾಗತ್ತಾ? ಕೊಲೆಗಡುಕರು ಅಂತ ನಾವು ಹೇಳಕ್ಕಾಗತ್ತಾ? ಎಲ್ಲ ಸಮುದಾಯಗಳಲ್ಲೂ ಕೂಡ ಈ ತರಹದ ಕೆಲಸವನ್ನ ಮಾಡುವಂಥ ಕೆಟ್ಟ ಜನರು ಇದ್ದೇ ಇರ್ತಾರೆ. ಆದ್ರೆ ಕಮ್ಯುನಿಟಿಯನ್ನ ಟ್ಯಾಗ್ ಮಾಡೋದಿದೆಯಲ್ಲ, ಇದು ತಪ್ಪು.
ಖಂಡಿತ. ಯಾಕಂದ್ರೆ ಈಗ ನಾವೇ ಮಾತಾಡ್ದ ಹಾಗೆ ಯಾ ಎಲ್ಲಾ ಕಡೆ ಒಂದು ತಪ್ಪು ಸರಿ ಅನ್ನೋದು ಇದ್ದೇ ಇರುತ್ತೆ. ಬಟ್ ಇಲ್ಲಿ ಕಮ್ಯುನಿಟಿ ಮಾತ್ರ ಒಂದಷ್ಟು ಟಾರ್ಗೆಟ್ ಆಗಿ ಅದನ್ನ ರಾಜಕೀಯ ನಾಯಕರು ಅವರ ಉದ್ಧಾರಕ್ಕೆ ವೋಟ್ ಬ್ಯಾಂಕ್ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ, ಅಂದ್ರೆ ಮುಂದಿನ ಪೀಳಿಗೆ ಇದನ್ನ ಯಾವ ರೀತಿ ತಗೊಳುತ್ತೆ ಅಂತ ಅದೇ ಭಯ ಆಗತ್ತೆ.
ಹೌದು, ಆತಂಕ ಆಗತ್ತೆ, ಆತಂಕ ಆಗತ್ತೆ. ನಾಳೆ ನಮ್ ಹೆಣ್ಮಕ್ಳನ್ನ ನೀವ್ ಯಾವ ಝೋನಲ್ಲಿ ಸೇಫ್ ಅಂತ ಹೇಳ್ತೀರಾ?
ಹೌದು,
ಈಗ ನಾವು ನೋಡ್ತಾ ಇದೀವಿ, ಸ್ಕೂಲ್ಗಳಲ್ಲಿ ಟೀಚರ್ಸ್ಗಳೇ ರೇಪ್ ಮಾಡ್ಬಿಡ್ತಿದ್ದಾರೆ, ಅವ್ರಗಳ ಮೇಲೆ ಪೋಕ್ಸೋ ಪ್ರಕರಣಗಳು ದಾಖಲಾಗ್ತದೆ. ಸೊ ನಾವ್ ಯಾವ ಎನ್ವಿರಾನ್ಮೆಂಟ್ ನ ಸೇಫ್ ಅಂತ ಅನ್ಕೊಳ್ಬೇಕು?
ಎಲ್ಲಿನ ಎಲ್ಲೂ ರಕ್ಷಣೆ ಇಲ್ಲ, ಸ್ಕೂಲಿಗೆ ಕಳ್ಸಿದ್ರು ಸೇಫ್ ಅಲ್ಲ.
ನೀವು ನೀವು ನಮ್ಮ ಮಕ್ಕಳ ದೇಹ ಸೇಫ್ ಇಲ್ಲ, ನಮ್ಮ ಮಕ್ಕಳ ಮೆಂಟಲ್ ಸ್ಟೇಟಸ್ಗಳು ಸೇಫ್ ಇಲ್ಲ. ನೀವು ಶಾಲೆಗೆ ಕಳ್ಸಿದ್ರೆ ಅಲ್ಲಿ ಕಮ್ಯುನಲ್ ಥಾಟ್ಸ್ಗಳನ್ನ, ನೀವು ಹೊರಗಡೆ ಎಲ್ಲ ಕ್ಲಬ್ಸ್ ಕಳ್ಸಿದ್ರೆ ಕಮ್ಯುನಲ್ ಥಾಟ್ಸ್ಗಳನ್ನ ತುಂಬ್ತಾ ಇದ್ದಾರೆ. ಯಾವ ಪ್ರೀತಿ, ಸ್ನೇಹ, ಇದು ಯಾವ್ದ್ರ ಬಗ್ಗೆ ಮಾತಾಡಕ್ಕಾಗತ್ತೆ? ಮಕ್ಳ ಮನ್ಸಲ್ಲಿ ಹ್ಯುಮ್ಯಾನಿಟಿ ಅನ್ನೋದು ಎಲ್ಲಿರುತ್ತೆ? ನಿಮ್ಗೆ ಶಾಕ್ ಆಗುತ್ತೆ. ಒಂದು ಐದನೇ ಐದ್ ವರ್ಷದ ಮಗು ಅವನ್ ಮೈಂಡಲ್ಲಿ ಮುಸಲ್ಮಾನರೆಲ್ಲ ಕೆಟ್ಟವರು ಅನ್ನೋ ಹೇಟ್ರೇಟ್ ತುಂಬಿಟ್ಟಿರ್ತಾರೆ.
ಈ ಕಡೆನೂ ಒಂದಷ್ಟು ಜನ ಇದ್ದಾರೆ, ಹಿಂದೂಗಳೆಲ್ಲ ಕೆಟ್ಟವರು ಅನ್ನೋ ಹೇಟ್ರೇಡ್ ತುಂಬುವಂತಹ ಮುಸಲ್ಮಾನರು ಇದ್ದಾರೆ. ಸೊ ನನ್ಗೊಂದೊಂದ್ಸತಿ ಅನ್ಸುತ್ತೆ, ನಾವುಗಳು ತುಂಬಾ ಪ್ರಶಾಂತವಾಗಿರೋ, ತುಂಬಾ ಸೌಹಾರ್ದತೆ ಇರುವಂತ ಹಳ್ಳಿಗಳಲ್ಲಿ ಹುಟ್ಟಿದೀವಿ. ಹಂಗಾಗಿ ನಮಗ್ ತುಂಬಾ ಪ್ರೀತಿ, ವಾತ್ಸಲ್ಯ. ನಾವ್ ಯಾವತ್ತೂ ಹಿಂದೂ ಮುಸ್ಲಿಂ ಅಂತ ನೋಡೇ ಇಲ್ಲ. ಅವರನ್ನು ಚಿಕ್ಕಪ್ಪ, ಚಿಕ್ಕಮ್ಮ, ಮಾವ, ಅತ್ತೆ ಅಂತ ಕರ್ಕೊಂಡೇ ಮಾತಾಡಿದೀವಿ. ಸೊ ಈ ತರಹದ ಒಂದು ವಾತಾವರಣದಲ್ಲಿ ಹುಟ್ಟಿರೋ ನಾವುಗಳು ನಮ್ಮ ನೆಕ್ಸ್ಟ್ ಜನರೇಷನ್ಸ್ಗೆ ಅಥವಾ ನಮ್ಮ ಮಕ್ಳಿಗೆ ಇದೇ ವಾತಾವರಣ ಇರುತ್ತಾ? ಅಥವಾ ಇವತ್ತೇನು ಕಲುಷಿತ ಆಗ್ತಾ ಇರೋದ್ರಲ್ಲಿ ಎಲ್ಲಾನು ಧರ್ಮದ ಲೆನ್ಸ್ಗಳಲ್ಲಿ ಮಕ್ಕಳು ನೋಡುವಂಥ ಒಂದು ಸಿಚುವೇಶನ್ ಸೃಷ್ಟಿ ಆಗ್ಬಿಡುತ್ತಾ ಅಂತ ಭಯ, ಆತಂಕ ಆಗ್ತಾ ಇದೆ.